ಏನಿದು KPSC ಮೋಸ? ಇಲ್ಲಿದೆ 4 ಪಾಯಿಂಟ್ಗಳು. 1, KPSC ಪರೀಕ್ಷೆ ಆತುರವಾಗಿ ಮಾಡಲು ನಿರ್ಧಾರ ಮಾಡಲಾಯಿತು. ಕರ್ನಾಟಕದ ವಿದ್ಯಾರ್ಥಿಗಳು, ರಾಜಕೀಯ ನಾಯಕರು ಇದರ ವಿರುದ್ಧ ಧ್ವನಿ ಎತ್ತಿದ್ರು. ಇಲ್ಲೊಂದು ಸ್ಕ್ಯಾಮ್ ಆಗ್ತಿದೆ ಅಂತ ಅನುಮಾನ ವ್ಯಕ್ತಪಡಿಸಿದ್ರು. ಆದ್ರೂ ಕೂಡ KPSC ಆತುರವಾಗಿ ಎಕ್ಸಾಮ್ ನಡೆಸುವ ನಿರ್ಧಾರಕ್ಕೆ ಬಂತು. ಯಾವುದೇ ಕ್ಲಾರಿಫಿಕೇಶನ್ ಕೊಡ್ಲಿಲ್ಲ. ನಂಬರ್ 2, KPSC ಪ್ರಶ್ನೆ ಪತ್ರಿಕೆ 2 ಭಾಷೆಯಲ್ಲಿದೆ. ಒಂದು English, ಇನ್ನೊಂದು ಕನ್ನಡ. ಆದ್ರೆ ಆರೋಪ ಏನಿದೆ ಅಂದ್ರೆ ಕನ್ನಡದಲ್ಲಿ ಬೇಕಂತಲೇ ತಪ್ಪು ತಪ್ಪಾದ ಅನುವಾದ ಮಾಡಿದ್ದಾರೆ. ವಿದ್ಯಾರ್ಥಿಗಳು ಇದು ಗೂಗಲ್ ಟ್ರಾನ್ಸ್ಲೇಟ್ ಅಥವಾ AI ಮೂಲಕ ಟ್ರಾನ್ಸ್ಲೇಟ್ ಮಾಡಿದ್ದಾರೆ ಅಂತ ಆರೋಪ ಕೇಳಿ ಬಂದ ತಕ್ಷಣ KPSC ಅದಕ್ಕೆ ಉತ್ತರ ಕೊಟ್ಟು ಹಾಗೇನೂ ಆಗಿಲ್ಲ ಅಂತ ಹೇಳ್ತಿದ್ದಾರೆ. ಆದ್ರೆ ಪೇಪರ್ ನೋಡಿದ್ರೆ ಕನ್ನಡದಲ್ಲಿ ಸಾಕಷ್ಟು ಲೋಪಗಳು ಕಂಡು ಬಂದಿವೆ. ಉದಾಹರಣೆಗೆ English ನಲ್ಲಿ ಇಂಪೋರ್ಟ್ ಅಂದ್ರೆ ಆಮದು ಅಂತ ಹಾಕಿದ್ರೆ ಕನ್ನಡದಲ್ಲಿ ರಫ್ತು ಗಮ್ಯ ಅಥವಾ ಎಕ್ಸ್ಪೋರ್ಟ್ ಅಂತ ಇದೆ. ಇದು ಯಾವ ರೀತಿಯ ಭಾಷಾಂತರ ಅಂತ ಜನ ಪ್ರಶ್ನೆ ಮಾಡ್ತಿದ್ದಾರೆ. ಇನ್ನೊಂದು ಉದಾಹರಣೆ ನೋಡಿ, ಕುರಿಗಳ ಅಕಸ್ಮಾತ್ ಸಾವಿಗೆ ಪರಿಹಾರ ಅಂತ ಹೇಳೋದು ಬಿಟ್ಟು English ನ ಆಕ್ಸಿಡೆಂಟಲ್ ಅನ್ನೋ ಪದಕ್ಕೆ ಕನ್ನಡದಲ್ಲಿ ಅಪಘಾತ ಅಂತ ಹಾಕಿದ್ದಾರೆ. ಇದು ವಾಹನಗಳಿಂದ ಆದ ಅಪಘಾತ ಅನ್ನೋ ರೀತಿಯಲ್ಲಿ ಅರ್ಥ ಬರ್ತಿದೆ. ಆದ್ರೆ English ನ ಆಕ್ಸಿಡೆಂಟಲ್ ಅನುವಾದ ಮಾಡಿದ್ರೆ ಆಕಸ್ಮಿಕ ಅನ್ನೋ ಅರ್ಥ ಬರುತ್ತೆ. 3, ಬೇಕಂತಲೇ ಕನ್ನಡ ವಿದ್ಯಾರ್ಥಿಗಳಿಗೆ ಕನ್ಫ್ಯೂಸ್ ಮಾಡೋಕೆ ಹೀಗೆ ಅನುವಾದ ಮಾಡಿದ್ರ ಅಥವಾ ಲಕ್ಷಗಟ್ಟಲೆ ಸಂಬಳ ತಗೊಳ್ಳೋ KPSC ಭಾಷಾಂತರ ವಿಭಾಗದ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳಿಗೆ ಭಾಷಾಂತರ ಮಾಡೋಕೆ ಬರಲ್ವಾ? 4, ತರಾತುರಿಯ ಪರೀಕ್ಷೆ, ಆಮೇಲೆ ಪ್ರಶ್ನೆಗಳಲ್ಲಿ ಗೊಂದಲ, ಭಾಷಾಂತರದ ಸಮಸ್ಯೆ, ವಿಚಿತ್ರ ಪ್ರಶ್ನೆ ಪತ್ರಿಕೆ, ಇವೆಲ್ಲ ಯಾರನ್ನ ಖುಷಿ ಪಡಿಸೋಕೆ KPSC ಮಾಡ್ತಿದೆ? ಇದರ ಬಗ್ಗೆ ಸರ್ಕಾರವಾಗ್ಲಿ ಅಥವಾ KPSC ಆಗಲಿ ಯಾರೇ ಉತ್ತರ ಕೊಡ್ತಿಲ್ಲ. ಈ ವಿಷಯದ ಬಗ್ಗೆ ಡೀಟೇಲ್ಡ್ ವಿಡಿಯೋ ಬೇಕು ಅಂದ್ರೆ ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ಕೂಡ ತಿಳಿಸಿ.